Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಯಿತು ವೀಡಿಯೋ ಹಾಕಿ, ಲಾಂಗ್ ವಿಡಿಯೋ ಹಾಕಿ ವ್ಲಾಗ್ ಮಾಡಿ, ಯಾಕೆಂದರೆ ಸ್ವಲ್ಪ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಅಷ್ಟೇ. ಸೊ ಇನ್ಮೇಲೆ ದಿನ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ನಮ್ಮನೆ ಹತ್ರ ಅಂತೂ ಈ ರೀತಿ ತುಂಬಾ ಮಳೆ ಬರ್ತಿತ್ತು. ಸೊ ಮಳೆ ಬಂದರೂ ಹಸುಗಳು ನೋಡಿ ಯಾವ ರೀತಿ ಮೇಯ್ತಾ ಇದೆ ಅಂತ. ಸೊ ಮನೆ ಮುಂದೆಲ್ಲ ಹಸು ಇದು ಮಳೆ ಬಂದು ಹುಲ್ಲೆಲ್ಲ ಚೆನ್ನಾಗಿ ಬೆಳ್ಕೊಂಬಿಟ್ಟಿತ್ತು. ಸೊ ಆ ಸೈಟ್ ಓನರೇ ಅವರದೇ ಹಸುಗಳನ್ನ ಮನೆ ಮುಂದೆ ಕಟ್ಕೊಂಡಿದ್ರು. ಅಂದರೆ ಅವ್ರ ಸೈಟಲ್ಲೇ ಎಲ್ಲ ಹುಲ್ಲೆಲ್ಲ ಬೆಳೆದಿತ್ತು. ಸೊ ಮಳೆ ಬರೋಕ್ಕೆ ಮುಂಚೆ ಈ ರೀತಿ ಫುಲ್ ಈ ರೀತಿ ಮೋಡ ಎಲ್ಲ ಆಗಿತ್ತು. ಸೊ ಆಮೇಲೆ ಜೋರಾಗಿ ಮಳೆ ಬಂತು. ಸೊ ನಿಮ್ಮೂರ ಕಡೆಯೂ ಮಳೆ ಬರ್ತಾ ಇದೆ, ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೆಕ್ಕು ನೋಡಿ, ಮನೆ ಮಳೆ ಬರ್ತಿದ್ರಿಂದ ಕಿಟಕಿ ಮೇಲೆ ಹತ್ಕೊಂಡು ಕೂತಿದೆ ಬೆಕ್ಕು. ಸೊ ಪ್ರಾಣಿಗಳಿಗೂ ಬೆಚ್ಚಗೆ ಇರಬೇಕಂತ ಅನ್ಸುತ್ತಲ್ವ ನಮ್ಮ ಥರನೇ. ಹಾಗೆಯೇ ನಾನು ಮಾರ್ನಿಂಗ್ ಇದು, ಸೊ ನೆಕ್ಸ್ಟ್ ಮಾರ್ನಿಂಗು ಈ ದೋಸೆಗೆ ನಾನು ನೆನೆ ಹಾಕ್ಕೊಂಡಿದ್ದೆ ಹಿಂದಿನ ದಿನವೇ. ಸೊ ಅದು ಸ್ವಲ್ಪ ಉಕ್ಕಿತ್ತು, ಅಂದರೆ ಉಬ್ಬಿತ್ತು, ಉಕ್ಕೋಗಿರಲಿಲ್ಲ ಅಷ್ಟೇ, ಯಾಕೆಂದರೆ ಸ್ವಲ್ಪನೇ ಹಾಕಿದ್ರಿಂದ ಉಕ್ಕೋಗಿರಲಿಲ್ಲ. ಹಾಗೆಯೇ ಮಳೆ ಬಂದು ನೋಡಿ ಮನೆ ಮುಂದೆಲ್ಲ ಇರ್ಸ್ಲು ಹೊಡೆದು ಫುಲ್ಲು ಈ ರೀತಿ ಎಲ್ಲ ಹೋಗ್ಬಿಟ್ಟಿದೆ. ಸೊ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ರಂಗೋಲಿನೂ ಎಲ್ಲ ಹಾಕಾಯಿತು. ಸೊ ನಾನು ದೋಸೆಗೆ ಮಾಡ್ಕೊತ ಮಾಡ್ತಿರೋದ್ರಿಂದ ನಾನಿಲ್ಲಿ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ಊರಿಂದ ಹಲಸಿನ ಹಣ್ಣನ್ನ ತೊಗೊಂಬಂದಿದ್ವಿ. ಸೊ ಹಲಸಿನ ಹಣ್ಣನ್ನು ಕಟ್ ಮಾಡಬೇಕು ಕಟ್ ಮಾಡಿದ್ವಿ, ಏಕೆಂದರೆ ಅದು ಸ್ವಲ್ಪ ಮೇಲಿಂದ ಬಿದ್ದು ಅದು ಒಂದು ಸ್ವಲ್ಪ ಹೋಗ್ಬಿಟ್ಟಿತ್ತು ಒಂದು ಕಡೆ. ಸೊ ಹಂಗಾಗಿ ಮತ್ತೆ ಬಿಟ್ಟರೆ ಹಾಳಾಗ್ಬಿಡುತ್ತೆ ಫುಲ್ಲು ಅಂತ ಅಂದ್ಬಿಟ್ಟು ಈ ರೀತಿ ಹಣ್ಣು ಕೂಡ ಆಗಿತ್ತು ಹಲಸಿನ ಹಣ್ಣು. ಸೊ ಹಂಗಾಗಿ ಕಟ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ಹಣ್ಣು ಫುಲ್ಲು ಹಣ್ಣಾಗ್ಬಿಟ್ರೆ ತುಂಬ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಹಾಗಾಗಿ ಹಾಗೆಯೇ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿ ಅದನ್ನು ನಾವು ಎಲ್ಲ ತೆಗೆದಿಡ್ತಿದ್ದೀವಿ ಅದರದ್ದು ಇದನ್ನು ಹಲಸಿನ ಹಣ್ಣಿನ ಇದೆಲ್ಲ. ಹಾಗೆ ನಾನು ಇಲ್ಲಿ ದೋಸೆನ ಮಾಡ್ಕೊತಿದ್ದೀನಿ. ಸೊ ದೋಸೆಗೆ ನಾನು ಆಗಲೇ ಹೇಳ್ದಂಗೆ ಕುಂಬಳಕಾಯಿ ಪಲ್ಯನ ಮಾಡಿದ್ದೆ. ಈ ಕಡೆ ಎಲ್ಲ ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ ಮಲೆನಾಡು ಸೈಡು. ನಮಗೆ ಅಷ್ಟಕ್ಕಷ್ಟೇ ಅಷ್ಟೇನು ಇಷ್ಟ ಆಗಲ್ಲ. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಈಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಬುಕ್ಸ್ಗಳಿಗೆ ರ್ಯಾಪರೆಲ್ಲ ಹಾಕ್ತಾಯಿದ್ದೀವಿ. ಸೊ ನೆಕ್ಸ್ಟು ಇದು ಮಾರ್ನಿಂಗು. ನಾನು ತುಂಬ ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಹಂಗಾಗಿ ನಾನು ಎರಡು ದಿನದ ವ್ಲಾಗ್ನ ಒಂದೇ ದಿನಕ್ಕೆ ಹಾಕ್ತಾಯಿದ್ದೀನಿ. ಸೊ ದೋಸೆ ಹಿಟ್ಟು ಉಳಿದಿದೆ ಅಂತ ನೀವು ಏನು ಚೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ದೋಸೆ ಹಿಟ್ಟಿಗೆ ನಾವು ಉಳಿದಿದೆ ಅಂತ ದೋಸೆ ಹಿಟ್ಟನ್ನ ನಾವು ಪಡ್ಡು ಕೂಡ ಮಾಡ್ಕೊಬೋದು. ಅದೇ ದೋಸೆ ಹಿಟ್ಟಲ್ಲೇ ಪಡ್ಡು ಕೂಡ ಮಾಡ್ಕೊಬೋದು. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ದೋಸೆ ಹಿಟ್ಟನ್ನ. ಹಾಗೆ ನನ್ನ ಮಗಂಗೆ ತುಂಬ ಇಷ್ಟ ಪಡ್ಡು ಅಂದರೆ. ಸೊ ಅವನಿಗೋಸ್ಕರ ನಾನಿಲ್ಲಿ ಪಡ್ಡನ್ನ ಮಾಡ್ತಾಯಿದ್ದೀನಿ. ಪಡ್ಡಿಗೆ ಅದಕ್ಕೆ ನಾನು ಅದೇ ದೋಸೆ ಹಿಟ್ಟಿಗೆ ಈರುಳ್ಳಿ, ಇದು ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಹಾಗೆಯೇ ಇದು ಕೊತ್ತಂಬ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪನ್ನ ಹಾಕೊಂತ ಹಾಕ್ಕೊಂಡು ಈ ರೀತಿ ನಾವು ಹಾಕ್ಕೊಂಡಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಇದಕ್ಕೆ ಚಟ್ನಿ ಕೂಡ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಇರುತ್ತೆ ಪಡ್ಡಿಗೆ ಚಟ್ನಿ. ಆಮೇಲೆ ಇದನ್ನು ದೋಸೆ ಹಿಟ್ಟು ಉಳಿದಿರುತ್ತಲ್ಲ, ಸೊ ಹಂಗಾಗಿ ಅದಕ್ಕೆ ಕೂಡ ನಾವು ಈ ರೀತಿ ವೇಸ್ಟ್ ಮಾಡ್ದಲೇ ದೋಸೆನೇ ತಿಂದು ಬೇಜಾರಾಗಿರುತ್ತೆ. ಸೊ ಈ ರೀತಿ ನಾವು ಪಡ್ಡು ಕೂಡ ಮಾಡ್ಕೊಬೋದು. ಪಡ್ಡಂಚು ಆಲ್ಮೋಸ್ಟ್ ಆಲ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಈ ರೀತಿ ನಾವು ಮಾಡ್ಕೊಂಡಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಈ ರೀತಿ ಪಡ್ಡನ್ನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಪಡ್ಡು ಕೂಡ. ಹಾಗೆಯೇ ವೇಸ್ಟೇ ಆಗಲಿಲ್ಲ, ಎಲ್ಲರೂ ತಿಂದು ಖಾಲಿ ಮಾಡಿದರು ಅವತ್ತು. ಏನಂತಂದರೆ ಒಂದೇ ಥರ ತಿಂದು ಬೇಜಾರಾಗಿರುತ್ತೆ ದೋಸೆ, ಸೊ ಇಡ್ಲಿ ಇವೆಲ್ಲ ತಿನ್ನೋಕ್ಕೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಅಂದರೆ ಒಂದು ಏನು ಒಂದು ದಿನ ತಿನ್ಬೋದು ಅಷ್ಟೇ. ಸೊ ನೆಕ್ಸ್ಟ್ ಡೇಗೆ ಬೇಜಾರು ಅನಿಸುತ್ತೆ, ಹಿಟ್ಟು ಕೂಡ ಮಿಕ್ಕಿರುತ್ತೆ. ಸೊ ಯಾಕೆ ವೇಸ್ಟ್ ಮಾಡಬೇಕಲ್ವಾ? ಸೊ ಈ ರೀತಿ ನಾವು ಮಾಡ್ಕೊಂಡಾಗ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಂತ. ಈಗಂತೂ ಎಲ್ಲದರಲ್ಲೂ ಪಡ್ಡು ಮಾಡ್ತಾರೆ. ಸೊ ನಾನು ಉಳಿದಿರೋ ಉಳಿದಿರೋಂಥ ದೋಸೆ ಹಿಟ್ಟಲ್ಲಿ ಪಡ್ಡನ್ನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾವು ಸಂಡೇ ಆಗಿದ್ದರಿಂದ ನಾವು ಹಾಗೆಯೇ ನಮ್ಮ ಚಿಕ್ಕಮ್ಮನ ಮನೆ ಹೋಗೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ನೋಡಿ ಇಲ್ಲಿ ಅವರೇ ಕೋಳಿ ಎಲ್ಲ ಸಾಕಿದ್ದಾರೆ, ಹಾಗೆಯೇ ಬಾತ್ಕೋಳಿ ಕೂಡ ಸಾಕಿದ್ದಾರೆ. ಅದು ಎರಡೇ ಎರಡಿತ್ತು ಬಾತ್ಕೋಳಿ. ನೋಡಿ ಅವು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ನೋಡಿ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಬಾತುಕೋಳಿ ಕೂಡ. ಸೊ ನಾವು ಇವನ್ನೆಲ್ಲ ಸಾಕಲ್ಲ ಮನೆಯಲ್ಲೇ, ಕೆಲವರು ಸಾಕ್ತಾರೆ. ಇನ್ನು ನಾವು ನೋಡೋದು ಇದನ್ನೆಲ್ಲ ಪಾರ್ಕಲ್ಲಿ ಇಲ್ಲ ಝೂನಲ್ಲಿ. ಹಾಗೆಯೇ ನಮ್ಮ ಮನೆಯವರ ತಂಗಿನ ಬಂದಿದ್ದರು. ಸೊ ಅವರು ಮನೇಲಿ ಬಟರ್ ಫ್ರೂಟು ಬೆಳೆದಿತ್ತು. ಸೊ ಆ ಬಟರ್ ಫ್ರೂಟ್ನ ನಾವು ನೋಡಿ ಈ ರೀತಿ ಬಟರ್ ಫ್ರೂಟ್ನ ಈಗ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ಕಟ್ ಮಾಡಿ ತುಂಬ ಹಣ್ಣಾದ್ಮೇಲೆ ಈ ರೀತಿ ಬರೋದು. ಸೊ ಕಾಯಿ ಇದ್ದರೆ ಬರಲ್ಲ ಬಟರ್ ಫ್ರೂಟು. ಈ ರೀತಿ ಕಟ್ ಮಾಡಿಕೊಂಡು ಅದರೊಳಗಿರೋಂಥದ್ದು ಎಲ್ಲನೂ ತಕ್ಕೊಬೇಕು. ಸೊ ಮೇಲಿನ ಸಿಪ್ಪೆ ಬಿಟ್ಟು ಅದರೊಳಗಿರೋ ಈ ರೀತಿ ಎಲ್ಲ ತಿರುಳನ್ನ ತಕ್ಕೊಬೇಕು. ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಯಥೇಚ್ಛವಾಗಿ ವಿಟಮಿನ್ಸು, ಮಿನರಲ್ಸು ಎಲ್ಲನೂ ಇದೆ. ನಾನು ಹೇಳೋದಕ್ಕಿಂತ ನಿಮಗೆ ಆಲ್ರೆಡಿ ಎಲ್ಲ ಗೊತ್ತಿರುತ್ತೆ ಬಟರ್ ಫ್ರೂಟಲ್ಲಿ ಏನೇನು ಇರುತ್ತೆ ಅಂತ. ಸೊ ಎಲ್ಲ ತೆಗೆದು ಈ ರೀತಿ ನಾವು ನಾವು ಬೆಲ್ಲದ ಪುಡಿನ ಯೂಸ್ ಮಾಡೋದು ಸಕ್ಕರೆಗಿಂತ. ಸೊ ಬೆಲ್ಲದ ಪುಡಿನ ಈ ರೀತಿ ಹಾಕ್ಕೊಂಡು ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು. ಈ ರೀತಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಏನು ಬೇಕೋ ಆ ಒಂದು ಮಿನರಲ್ಸು, ಪ್ರೋಟೀನ್ಸು, ಹಾಗೆಯೇ ಬೇಕಾಗಿರುವಂಥ ನಮ್ಮ ಬಾಡಿಗೆ ಬೇಕಾಗಿರೋಂಥ ಎಲ್ಲ ವಿಟಮಿನ್ಸು ಕೂಡ ಸಿಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗು. ಮುಂದಿನ ನನ್ನ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಅದು ಅದು ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.